ನಮಸ್ಕಾರ, ಇಂದಿನ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಬೈಬಲ್ನ ಮ್ಯಾಥ್ಯೂ ಅಧ್ಯಾಯ ಆರು ಎನ್ಐವಿ ಏನು ನಾಡ್ತಿದ್ದೇವೆ. ಆ ಧಾರ್ಮಿಕ ಆಚರಣೆಗಳು, ಆಮೇಲೆ ಸಂಪತ್ತು, ಚಿಂತೆ, ಇದ್ರ ಬಗ್ಗೆ ಏನು ಹೇಳುತ್ತೆ ಅಂತ ನೋಡೋಣ. ಮುಖ್ಯವಾಗಿ ಆ ಹೊರಗಿನ ಪ್ರದರ್ಶನಕ್ಕಿಂತ ಒಳಗಿನ ಪ್ರಾಮಾಣಿಕತೆ ಎಷ್ಟು ಮುಖ್ಯ ಅನ್ನೋದ್ರ ಮೇಲೆ ಗಮನ ಇದೆ ಅಲ್ವಾ?
ಹೌದು, ಖಂಡಿತ. ಈ ಅಧ್ಯಾಯದ ಹೇ ಹೇಳೋದು ತಿರುಳೇ ಅದು. ನಾವು ಯಾಕೆ ಮಾಡ್ತೀವಿ ಅನ್ನೋದು ಮುಖ್ಯ. ಇದು ಬರೀ ಮಾಡ್ಬೇಕಾದ ಕೆಲಸಗಳ ಪಟ್ಟಿಯಲ್ಲ. ನಮ್ಮ ಆಂತರಿಕ ಪ್ರೇರಣೆ ಏನು, ಹೊರಗಿನ ಜನ ಏನ್ ಹೇಳ್ತಾರೆ ಅನ್ನೋದರ ನಡುವಿನ ವ್ಯತ್ಯಾಸವನ್ನು ಇದು ಆಳವಾಗಿ ಪರಿಶೀಲಿಸುತ್ತೆ. ನಮ್ಮ ಗಮನವನ್ನು, ಅಂದರೆ ಲೌಕಿಕ ಮನ್ನಣೆಯಿಂದ ದೇವರ ಜೊತೆಗಿನ ಸಂಬಂಧದ ಕಡೆಗೆ ತಿರುಗಿಸೋಕೆ ಇದೊಂದು ಸವಾಲ್ ಹಾಕುತ್ತೆ.
ಸರಿ, ಮೊದಲು ಆ ದಾನ ಧರ್ಮದ ವಿಷಯ ಇದೆಯಲ್ಲ, ವಚನಗಳು ಒಂದು ನಾಲ್ಕು, ಅದನ್ನು ನೋಡಿದ್ರೆ ತುತ್ತೂರಿಗಳನ್ನು ಊದ್ಬೇಡಿ ಅಂತ ನೇರವಾಗಿ ಹೇಳಿದೆ. ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಮಾಡಬೇಡಿ ಅಂತ. ಆ ಕಾಲದಲ್ಲಿ ಆ ಕಪಟಿಗಳು ಅಂತ ಹೇಳಿದಾರಲ್ಲ, ಅವರು ಜನರ ಹೊಗಳಿಕೆಗಾಗಿ ಹೀಗೆ ಮಾಡ್ತಿದ್ರು ಅನ್ಸುತ್ತೆ.
ಹೌದು, ಖಂಡಿತ. ಇದು ಬರೀ ಗುಟ್ಟಾಗಿ ಕೊಡಿ ಅನ್ನೋದಷ್ಟೇ ಅಲ್ಲ, ಪ್ರತಿಫಲ ಅನ್ನೋ ಕಲ್ಪನೆಯನ್ನೇ ಬದಲಾಯಿಸುತ್ತೆ. ಮನುಷ್ಯರಿಂದ ಬರೋ ಹೊಗಳಿಕೆ ಇದೆಯಲ್ಲ, ಅದು ಸ್ವಲ್ಪ ಕಾಲ ಅಷ್ಟೇ. ಆದ್ರೆ ರಹಸ್ಯದಲ್ಲಿ ನೋಡುವ ತಂದೆ ಜೊತೆಗಿನ ಸಂಬಂಧ ಇದೆಯಲ್ಲ, ಅದೇ ನಿಜವಾದ ಮೌಲ್ಯ ಅಂತ ಹೇಳುತ್ತೆ. ಆ ಬಲಗೈ ಮಾಡಿದ್ದು ಎಡಗೈಗೆ ತಿಳಿಯಬಾರದು ಅನ್ನೋದು, ಅದು ನಮ್ಮ ಉದ್ದೇಶ ಎಷ್ಟು ಶುದ್ಧವಾಗಿರ್ಬೇಕು ಅನ್ನೋದರ ಸಂಕೇತ.
ಹಾ, ಅದೇ ತತ್ವ ಪ್ರಾರ್ಥನೆಯಲ್ಲೂ ವಿ ಫೈವ್ ಟು ಫಿಫ್ಟೀನ್ ಮುಂದುವರಿಯುತ್ತಲ್ವಾ?
ಹ್ಮ್.
ಎಲ್ಲರೆದುರು ಡಂಬಾಚಾರದಿಂದ ಪ್ರಾರ್ಥಿಸೋ ಬದಲು ಕಪಟಿಗಳಂತೆ ಅಂತ ಹೇಳುತ್ತೆ. ಒಬ್ಬರೇ ಇದ್ದಾಗ, ಅಂದ್ರೆ ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿ ಪ್ರಾರ್ಥಿಸೋದಕ್ಕೆ ಒತ್ತು ಕೊಟ್ಟಿದೆ. ಮತ್ತೆ ಅನ್ಯಜನರಂತೆ ವ್ಯರ್ಥವಾಗಿ ಮಾತನಾಡಬೇಡಿ ಅಂದಾಗ ಬರೀ ಪದಗಳ ರಾಶಿ ಮುಖ್ಯ ಅಲ್ಲ, ಸಂಬಂಧ ಮುಖ್ಯ ಅಂತ ಹೇಳದ ಹಾಗೇನಾ?
ಹೌದು, ಬಹಳ ಮುಖ್ಯವಾದ ಗಮನ ಅದು. ಪ್ರಭುವಿನ ಪ್ರಾರ್ಥನೆ ಅಂತ ನಾವೇನು ಕರಿತೀವೋ, ವಚನ ಒಂಬತ್ತರಿಂದ ಹದಿಮೂರು, ಅದರ ಮಾದರಿ ನೋಡಿ. ದೇವರನ್ನು ಒಪ್ಪುಕೊಳ್ಳೋದು, ಆತನ ಚಿತ್ತಕ್ಕೆ ಶರಣಾಗೋದು, ದಿನನಿತ್ಯದ ಅಗತ್ಯಗಳನ್ನ ಸರಳವಾಗಿ ಕೇಳೋದು, ಆಮೇಲೆ ಕ್ಷಮೆ. ಮುಖ್ಯವಾಗಿ ನಾವು ಬೇರೆಯವರನ್ನ ಕ್ಷಮಿಸೋದಕ್ಕೂ ದೇವರು ನಮ್ಮನ್ನು ಕ್ಷಮಿಸೋದಕ್ಕೂ ನೇರವಾದ ಸಂಬಂಧ ಕಲ್ಪಿಸಿದೆ. ಅದು ಗಮನಿಸಬೇಕಾದ ಅಂಶ. ದೇವರು ನಾವು ಕೇಳೋದಕ್ಕಿಂತ ಮುಂಚೆಯೇ ನಮ್ಮ ಅಗತ್ಯಗಳನ್ನ ತಿಳಿದಿದ್ದಾನೆ ಅನ್ನೋ ಅರಿವಿದೆಯಲ್ಲ, ಅದು ಪ್ರಾರ್ಥನೆಯನ್ನು ಬರೀ ಕೇಳೋದಕ್ಕಿಂತ ಹೆಚ್ಚಾಗಿ ಒಂದು ಸಂಬಂಧದ ಅಭಿವ್ಯಕ್ತಿಯಾಗಿ ಮಾಡುತ್ತೆ.
ಸರಿ, ಇನ್ನು ಉಪವಾಸದ ವಿಷಯ, ವಚನ ಹದಿನಾರರಿಂದ ಹದಿನೆಂಟು, ಅಲ್ಲೂ ಇದೇ ರೀತಿ ಇದೆಯಲ್ಲ. ಉಪವಾಸ ಮಾಡ್ತಾ ಇದ್ದೀವಿ ಅಂತ ತೋರ್ಸ್ಕೊಳ್ಳೋಕೆ ಮುಖ ಸಪ್ಪೆ ಮಾಡ್ಕೊಳ್ಬೇಡಿ, ಬದಲಿಗೆ ಸಹಜವಾಗಿರಿ, ತಲೆಗೆಣ್ಣೆ ಹಚ್ಚಿ ಮುಖ ತೊಳೆಯಿರಿ ಅಂತ ಹೇಳುತ್ತೆ. ಇದು ಬರೀ ಖಾಸಗಿತನದ ವಿಷಯವಾ ಅಥವಾ ಉಪವಾಸದ ಉದ್ದೇಶದ ಬಗ್ಗೆನೇನಾದರೂ ಹೇಳ್ತಾ ಇದೆಯಾ?
ಖಾಸಗಿತನಕ್ಕಿಂತ ಹೆಚ್ಚು ಇದು. ಉಪವಾಸ ಅನ್ನೋದು ಅದು ಒಂದು ಆಧ್ಯಾತ್ಮಿಕ ಸಾಧನ ಆಗಿರ್ಬೇಕು. ದೈಹಿಕ ಶಿಸ್ತಿನಿಂದ ನಮ್ಮ ಆಧ್ಯಾತ್ಮಿಕ ಗಮನವನ್ನು ಹೆಚ್ಚು ಮಾಡ್ಕೊಳ್ಳೋಕೆ.
ಅದು ಬಿಟ್ಟು ಜನರ ಅನುಕಂಪ ಅಥವಾ ಮೆಚ್ಚುಗೆ ಗಳಿಸೋಕೆ ಮಾಡೋ ಪ್ರದರ್ಶನ ಆಗ್ಬಾರ್ದು ಅಂತ ಅರ್ಥ. ಇಲ್ಲೂ ಅಷ್ಟೇ, ಕ್ರಿಯೆಯ ಹಿಂದಿನ ಉದ್ದೇಶವೇ ಮುಖ್ಯ. ಪ್ರತಿಫಲ ಒಳಗಿನಿಂದ, ದೇವರಿಂದ ಬರೋದು.
ಮುಂದೆ ನಮ್ಮ ಗಮನ ಮತ್ತು ನಿಷ್ಠೆಯ ಕಡೆಗೆ ಮಾತು ಹೋಗುತ್ತೆ, ಮುಖ್ಯವಾಗಿ ಸಂಪತ್ತಿನ ಬಗ್ಗೆ. ವರ್ಸ್ ಹತ್ತೊಂಬತ್ತು ಇಪ್ಪತ್ನಾಲ್ಕು. ಭೂಮಿಯ ಮೇಲಿನ ಸಂಪತ್ತು ಅಂದ್ರೆ ನುಸಿ, ತುಕ್ಕು, ಕಳ್ಳರು ಹೀಗೆ ನಾಶವಾಗೋದು. ಅದಕ್ಕೆ ಪ್ರತಿಯಾಗಿ ಪರಲೋಕದಿನ ಸಂಪತ್ತು ಅಂದ್ರೆ ಶಾಶ್ವತವಾದದ್ದನ್ನು ಕೂಡಿಸಿಡಿ ಅಂತ ಹೇಳುತ್ತೆ. ನಿನ್ನ ಸಂಪತ್ತು ಎಲ್ಲಿದೆಯೋ ಅಲ್ಲಿಯೇ ನಿನ್ನ ಹೃದಯವೂ ಇರುವುದು ಅನ್ನೋ ಮಾತಿದೆಯಲ್ಲ, ಅದು ಎಷ್ಟು ನೇರವಾಗಿದೆ. ಆ ಕಣ್ಣು ದೇಹದ ದೀಪ, ವರ್ಸ್ ಇಪ್ಪತ್ತೆರಡು ಇಪ್ಪತ್ಮೂರು ಅನ್ನೋ ರೂಪಕ ಏನನ್ನು ಸೂಚಿಸುತ್ತೆ? ನಮ್ಮ ಆದ್ಯತೆಗಳ ಬಗ್ಗೆನಾ?
ಹೌದು, ಕಣ್ಣು ಇಲ್ಲಿ ನಮ್ಮ ಗಮನ, ನಮ್ಮ ಮೌಲ್ಯಗಳನ್ನ ಪ್ರತಿನಿಧಿಸುತ್ತೆ. ಆರೋಗ್ಯವಾದ ಕಣ್ಣು ಅಂದ್ರೆ ಶಾಶ್ವತ ಮೌಲ್ಯಗಳ ಮೇಲೆ ಗಮನ ಇಡೋದು. ಅದು ನಮ್ಮ ಪೂರ್ತಿ ಜೀವನಕ್ಕೆ, ಅಂದ್ರೆ ದೇಹಕ್ಕೆ ಬೆಳಕು ಕೊಡುತ್ತೆ. ಕೆಟ್ಟ ಕಣ್ಣು ಅಂದ್ರೆ ಈ ಲೋಕದ ವಸ್ತುಗಳ ಮೇಲೆ, ಕ್ಷಣಿಕವಾದವುಗಳ ಮೇಲೆ ಗಮನ ಇಡೋದು. ಅದು ಕತ್ತಲೆಗೆ ದಾರಿ ಮಾಡುತ್ತೆ. ಕೊನೆಗೆ ದೇವರು ಮತ್ತು ಹಣ ಅಥವಾ ಮ್ಯಾಮನ್ ಇಬ್ಬರು ಯಜಮಾನರ ಸೇವೆ ಒಟ್ಟಿಗೆ ಮಾಡೋಕಾಗಲ್ಲ ವಾ ಇಪ್ಪತ್ನಾಲ್ಕು ಅಂತ ಹೇಳುತ್ತಲ್ಲ, ಅದು ನಮ್ಮ ನಿಷ್ಠೆ ಎಲ್ಲಿರ್ಬೇಕು ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ನಮ್ಮ ಅಂತಿಮ ನಿಷ್ಠೆ ಒಂದೇ ಕಡೆ ಇರ್ಬೇಕು ಅಂತ. ಆಯ್ಕೆ ನಮ್ಮ ಮುಂದಿದೆ.
ಕೊನೆಯದಾಗಿ ಚಿಂತೆಯ ಬಗ್ಗೆ ವಾ ಇಪ್ಪತ್ತೈದು ಮೂವತ್ನಾಲ್ಕು ಬಹಳ ಸ್ಟ್ರಾಂಗ್ ಆದ ಮೆಸೇಜ್ ಇದೆ. ನಿಮ್ಮ ಜೀವನದ ಬಗ್ಗೆ ಚಿಂತಿಸಬೇಡಿ ಅಂತ ನೇರವಾಗಿ ಆಜ್ಞೆ ಕೊಟ್ಟು ಆಮೇಲೆ ಆಕಾಶದ ಪಕ್ಷಿಗಳು, ಹೊಲದ ಹೂವುಗಳ ಉದಾಹರಣೆಗಳನ್ನು ಕೊಡಲಾಗಿದೆ. ಚಿಂತೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ವಾ ಇಪ್ಪತ್ತೇಳು ಅಂತ ಹೇಳಿ ಮೊದಲು ಆತನ ರಾಜ್ಯವನ್ನು ನೀತಿಯನ್ನು ಹುಡುಕಿರಿ ವಾ ಮೂವತ್ಮೂರು ಅಂತ ಸೂಚನೆ ಕೊಟ್ಟಿದೆ. ಇದರರ್ಥ ಏನೂ ಮಾಡದೆ ಸುಮ್ಮನೆ ಕೂಡೀರಿ ಅಂತಲ್ಲ, ಅಥವಾ ಬೇರೆ ಏನಾದರೂ ಅರ್ಥ ಇದೆಯಾ?
ಆಹಾ, ಖಂಡಿತ ಹಾಗಲ್ಲ. ಇದು ನಿಷ್ಕ್ರಿಯವಾಗಿರಿ ಅಂತ ಹೇಳೋದಲ್ಲ, ಬದಲಿಗೆ ನಮ್ಮ ಆದ್ಯತೆಗಳನ್ನ ಸರಿ ಮಾಡ್ಕೊಳ್ಳಿ ಅಂತ ಪ್ರೇರೇಪಿಸುತ್ತೆ. ಇದರ ಹಿಂದಿನ ತರ್ಕ ಏನು ಅಂದ್ರೆ, ದೇವ್ರು ನಮ್ಮನ್ನ ಪಾಲಿಸ್ತಾನೆ, ಆತನಿಗೆ ನಮ್ಮ ಅಗತ್ಯಗಳು ಗೊತ್ತು ಅನ್ನೋ ಆಳವಾದ ನಂಬಿಕೆ ಇರ್ಬೇಕು. ಈ ನಂಬಿಕೆ ಬರೀ ಈ ಲೋಕದ ಅಗತ್ಯಗಳ ಬಗ್ಗೆನೇ ಯಾವಾಗಲೂ ಚಿಂತೆ ಮಾಡುವ ಅನ್ಯಜನರ ಮನೋಭಾವಕ್ಕೆ ವ ಥರ್ಟಿ ಟೂ ವಿರುದ್ಧವಾಗಿದೆ. ನಾಳೆ ಬಗ್ಗೆ ಚಿಂತೆ ಮಾಡ್ಬೇಡಿ ವ ಥರ್ಟಿ ಫೋರ್ ಅಂದಾಗ ನಾಳೆ ಬಗ್ಗೆ ಯೋಚನೆನೇ ಮಾಡ್ಬೇಡಿ ಅಂತ ಅಲ್ಲ, ಇವತ್ತಿನ ಜವಾಬ್ದಾರಿಗಳ ಮೇಲೆ ಗಮನ ಇಡಿ, ನಾಳೆಯನ್ನ ದೇವರ ಪಾಲನೆಗೆ ಬಿಡಿ ಅನ್ನೋದು. ಇದು ಆಕ್ಚುಲಿ ನಂಬಿಕೆ ಮತ್ತು ನಮ್ಮ ಜವಾಬ್ದಾರಿಯುತ ಯೋಜನೆ ಇದೆಯಲ್ಲ, ಅದರ ನಡುವಿನ ಒಂದು ಸೂಕ್ಷ್ಮ ಸಮತೋಲನದ ಪ್ರಶ್ನೆಯನ್ನ ಹುಟ್ಟಾಕುತ್ತೆ.
ಹಾಗಾದರೆ ಈ ಮ್ಯಾಥ್ಯೂ ಸಿಕ್ಸ್ರ ಡೀಪ್ ಡೈವ್ನಿಂದ ಒಟ್ಟಾರೆಯಾಗಿ ಏನ್ ತಿಳಿಯಬಹುದು? ಆಚರಣೆಗಳಲ್ಲಿ ಪ್ರಾಮಾಣಿಕತೆ ಇರಬೇಕು, ಪ್ರದರ್ಶನ ಇರಬಾರ್ದು. ನಶ್ವರವಾದ ಸಂಪತ್ತಿಗಿಂತ ಶಾಶ್ವತ ಮೌಲ್ಯಗಳಿಗೆ ಆದ್ಯತೆ ಕೊಡಬೇಕು. ಆಮೇಲೆ ಚಿಂತೆ ಮಾಡೋ ಬದಲು ದೇವರ ಪಾಲನೆಯಲ್ಲಿ ನಂಬಿಕೆ ಇಡಬೇಕು. ಇವು ಮುಖ್ಯ ಸಂದೇಶಗಳು ಅನ್ಸುತ್ತೆ.
ಹೌದು, ಅದೇ.
ಕೊನೆಯದಾಗಿ ಕೇಳುಗರು ಯೋಚಿಸ್ಲಿಕ್ಕೆ ಒಂದು ಪ್ರಶ್ನೆ ಇದೆ ನೋಡಿ. ಆಂತರಿಕ ಪ್ರೇರಣೆ, ದೇವರ ಜೊತೆಗಿನ ಸಂಬಂಧ, ಇದರ ಮೇಲೆ ಇಷ್ಟೊಂದು ಒತ್ತು ಕೊಟ್ಟಿರುವಾಗ ಕೇವಲ ಹೊರಗಿನ ನಿಯಮಗಳನ್ನ, ಆಚರಣೆಗಳನ್ನ ಯಾಂತ್ರಿಕವಾಗಿ ಪಾಲಿಸೋ ನೀತಿವಂತಿಕೆ ಇದೆಯಲ್ಲ, ಅದಕ್ಕೂ ಹೃದಯದ ಪ್ರಾಮಾಣಿಕತೆಯಿಂದ ಬರೋ ನಿಜವಾದ ನೀತಿವಂತಿಕೆಗೂ ಇರುವ ಆಳವಾದ ವ್ಯತ್ಯಾಸ ಏನು? ಇದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಗುರುತಿಸಬಹುದು? ಇದು ಯೋಚಿಸಬೇಕಾದ ವಿಷಯ.